ಭತ್ತದ ನಾಡು ನೆಮ್ಮದಿಗೂಡು ಪ್ರೀತಿಗೆ ತವರು ನಮ್ಮ ಎಡತೊರೆ. ಹಾ, ಭತ್ತದ ನಾಡು ನೆಮ್ಮದಿಗೂಡು ಪ್ರೀತಿಗೆ ತವರು ನಮ್ಮ ಎಡತೊರೆ. ಇಲ್ಲಿ ಮಾತಾಯಿ ಕಾವೇರಿ ಹಾಲುಣಿಸೋಳೆ, ಈ ಊರ ಚಂದಕ್ಕೆ ಮನಸೋತಳೆ. ಇದರಿಂದ ಚಂದವ ನೋಡುತ್ತ ನಲಿ ಹಾಡುತ್ತ ಕುಣಿ ಸಾಗಲಿದೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ನಾನು ನಿಮಗೆ ಒಂದು ಹಳೆ ಎಡತೋರೆ ಜಾತ್ರೆನ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಅದ್ರ ಬಗ್ಗೆ ಸಾಂಗ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಊರಲ್ಲಿ ಜಾತ್ರೆ ಇರೋದ್ರಿಂದ ವಡೆ, ಪಾಯಸ, ಅನ್ನ, ಸಾಂಬಾರು ಮಾಡಿ ಜಾತ್ರೆಗೆ ಹೋಗೋಣ ಅಂತ ಈ ಎಲ್ಲ ತಯಾರಿ ಮಾಡ್ಕೊಳ್ತಿದ್ದೀನಿ. ಬೆಳಗ್ಗೆನೇ ಎದ್ದು ಮನೆಗಿನೆ ಎಲ್ಲ ಒರೆಸಿ, ಪೂಜೆ ಗೀಜೆ ಎಲ್ಲ ಮುಗಿಸಿ ಈಗ ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಕಡೆ ಪಾಯಸಕ್ಕೆ ಇಟ್ಟಿದ್ದೀನಿ. ಹಾಂ, ಇದು ಲಾಸ್ಟ್ ಒಬ್ಬೆ ಆಗಿರೋದ್ರಿಂದ ಇದೆಲ್ಲ ಬೇಯಿಸಿ ಈಗ ರೆಡಿಯಾಗಿ ಜಾತ್ರೆಗೆ ಹೊರಡ್ತಾ ಇದ್ದೀವಿ.
ಮಾಡ್ರಪ್ಪ. Hi hi. Going to ಜಾತ್ರೆ.
ಗೋಯಿಂಗ್ ಟು ಆರ್ಕೇಶ್ವರ ಜಾತ್ರೆ.
ನಾವಿಲ್ಲಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ವರ್ಷ ವರ್ಷ ಅಂತೂ ಜಾತ್ರೆ ತುಂಬಾ ಗ್ರ್ಯಾಂಡಾಗಿ ನಡೀತಾ ಇತ್ತು. ಈ ವರ್ಷ ದೇವಸ್ಥಾನ ಅಂದರೆ ಗರ್ಭಗುಡಿ ಇದನ್ನೆಲ್ಲ ಒಡೆದಾಕಿ ಹೊಸದಾಗಿ ಕಟ್ತಾ ಇದ್ದಾರೆ. ಹಾಗಾಗಿ ಈ ವರ್ಷ ಜಾತ್ರೆ ನಡೀತಿಲ್ಲ. ಸಿಂಪಲಾಗಿ ಜಾತ್ರೆ ಕಟ್ಟಿದೆ ಅಷ್ಟೇ, ತೇರು ಕೂಡ ಏನೂ ಎಳೆದಿಲ್ಲ. ನೋಡಿ, ಇಷ್ಟು ಸಿಂಪಲಾಗಿ ನಡೀತಿದೆ. ಒಳಗಡೆ ತೋರಿಸ್ತೀನಿ ಹೇಗಿತ್ತು ಮೊದಲು, ಈಗ ಹೇಗಾಗಿದೆ ಅಂತ. ನಾನು ನೋಡಿ ಶಾಕಾಯಿತು. ಮೊದಲೇ ಚೆನ್ನಾಗಿತ್ತು, ಈಗೆಲ್ಲ ಒಡೆದ್ಬಿಟ್ಟು ಹೊಸದಾಗಿ ಕಟ್ತಾ ಇದ್ದಾರೆ. ನೋಡಿ, ಎಷ್ಟೊಂದು ಜನ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಇದು ಫ್ರಂಟ್ ನಂದಿನ ಪೂಜೆ ಮಾಡ್ತಾ ಇದ್ದಾರೆ.
ಇದೆಲ್ಲ ರಿಪೇರಿ ಇತ್ತು. ಸೊ ಜಾತ್ರೆ ಇವತ್ತು ಸಿಂಪಲ್ ಆಗಿ ಮಾಡ್ತಿದ್ದಾರೆ.
ಇದು ತುಂಬ ದೊಡ್ಡ ದೇವಸ್ಥಾನ. ಇಲ್ಲಿ 101 ಲಿಂಗಗಳಿವೆ. ಇದು ಗರ್ಭಗುಡಿ ನೋಡಿ, ಇಲ್ಲಿ ಇದು ಕಾಣಿಸ್ತಿದೆಯಲ್ಲ, ಇದು ಗರ್ಭಗುಡಿ. ಇದು ಪೂರ್ತಿ ಒಡೆದಾಕ್ಬಿಟ್ಟಿದ್ದಾರೆ. ಇದು ಸುತ್ತ ಮತ್ತೆ ಎಲ್ಲ ಕಟ್ಟಿ ಗರ್ಭಗುಡಿನ ಮತ್ತೆ ಮರುಸ್ಥಾಪನೆ ಮಾಡ್ತಾರೆ.
ಕೈ ಮುಖ ಕಸೂರಿ ಅಲ್ಲೇ ಮಾಮಿ ಎದುರುಗಡೆ.
ದರ್ಶನ ಎಲ್ಲ ಆಯಿತು. ಈಗ ಜಾತ್ರೆಗೆ ಹೋಗಿ ಏನು ಬೇಕು ಅದನ್ನು ತಗೊಂಡು ಏನಾದರೂ ತಿನ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ.
ಖುಷಿ, ಹಾಯ್ ಹಾಯ್ ಕೆಲವರು ಹಾಯ್ ಮಾಡ್ಲಿ ಲೇ ಹಾಯ್. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಹಾಗೆ ನಾವು ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಯಪ್ಪ, ಆ ಜಾತ್ರೆಲಂತೂ ಆ ಸೌಂಡ್ ಅಂತೂ ತುಂಬ ಕಿರಿಕಿರಿ ಆಗ್ತಾಯಿತ್ತು. ಯಾಕಾದರೂ ಈ ಜಾತ್ರೆಲಿ ಪಿಪಿಗಳನ್ನ ಮಾರ್ತಾರೋ ಅಂತ ಅನ್ನಿಸ್ಬಿಡ್ತು.
ನೋಡಿ, ಇವರು ನಮ್ಮ ಅತ್ತೆ ಮಕ್ಕಳು.
ಅವ ಅಲ್ಲಿ ಚೆನ್ನಾಗಿಲ್ಲ, ಬೇರೆ ಕಡೆ ತಗೊಳ್ಳೋ ನಡಿ. ಎಲ್ಲ ಧೂಳೆಲ್ಲ ಕೂತ್ ನಿಂತಾವ ಒಳಗಡೆ.
ಈಗ ಬಳೆ ತೊಡ್ಸ್ಕೊಳ್ಳೋಣ ಅಂತ ಬಂದ್ವಿ. ನಮಗೆ ಮತ್ತು ಮಕ್ಕಳಿಗೆ ಒಂದೆರಡು ಡಜನ್ ಬಳೆ ತಗೊಂಡು ತೊಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಹಾ, ಬಾ, ಬಳೆ ತೊಡ್ಸ್ಕೋ. ಹಾ ಹಾ, ಎಷ್ಟಕ್ಕ ಡಜನು?
ಈ ಸಲ ಜಾತ್ರೆ ಇಲ್ಲದೆ ಇರೋದ್ರಿಂದ ನಮಗೂ ಕೂಡ ನೋಡೋದಕ್ಕೆ ಕೂಡ ಬೋರ್ ಆಗ್ತಾಯಿತ್ತು. ನಾವು ಜಾಸ್ತಿ ಹೊತ್ತಿರ್ತಿರ್ಲಿಲ್ಲ. ಅಂದರೆ ನಾವು ಇಲ್ಲಿಂದ ಮನೇನ 6 ಗಂಟೆ ಅಥವಾ 7 ಗಂಟೆಗೆ ಇಲ್ಲಿ ಬಿಟ್ಟರೆ ದೇವಸ್ಥಾನ ಎಲ್ಲ ರೌಂಡ್ ನೋಡಿಕೊಂಡು ಅದು ಇದು ತಿನ್ಕೊಂಡು ಜಾತ್ರೆಲಿ ಒಂದು 10 ಗಂಟೆ 10:30ಗೆ ಮನೆಗೆ ಬರ್ತಿದ್ವಿ. ಆದರೆ ಈ ಸಲ ಹಾಗೇನಿರಲಿಲ್ಲ. ಜಾತ್ರೆ ನೋಡ್ತಾ ನೋಡ್ತಾ ಟೈಮ್ ಹೊಂಟೋಯ್ತೇನೋ ಅಂತ ಅನ್ನಿಸ್ತು. ಯಾಕೆಂದರೆ ಸ್ವಲ್ಪ ಬಳೆ ತೊಟ್ಕೊಳ್ಳೋದ್ರಲ್ಲೇ ಜಾಸ್ತಿ ಲೇಟಾಗೋಯ್ತು. ಏನೂ ತಿನ್ನೋಕ್ಕೂ ಆಗಲಿಲ್ಲ. ಅಲ್ಲಿಂದ ಸೀದಾ ಬಂದು ಮನೆಗೆ ಬಂದುಬಿಟ್ವಿ. ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮಕ್ಳಿಗೊಂದು ಡಜನ್ ತೊಗೊಂಡು, ಅಮ್ಮನಿಗೊಂದು ಡಜನು ಬಳೆ ತೊಗೊಂಡೆ. ಹಾಗೆ ಹಸ್ಬೆಂಡ್ ಎಲ್ಲ ಮಕ್ಕಳಿಗೆ ಆಟ ಸಾಮಾನು ಕೊಡಿಸಿದ್ರು. ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ.